ಎಲ್ಲ ಆತ್ಮೀಯ ವೀಕ್ಷಕರಿಗೆ, ಪ್ರೇಕ್ಷಕರಿಗೆ ನಮಸ್ಕಾರ. ಭಾನುವಾರಕ್ಕೆ ವಾರಾಭಿಮಾನಿ ದೇವತೆಯಾಗಿರತಕ್ಕಂತಹ ಸೂರ್ಯನ ಜೊತೆಯಲ್ಲಿ ಈಶ್ವರನನ್ನು ಆರಾಧಿಸಿದರೆ, ಅಂದರೆ ನಾವು ಯಾವುದೋ ಒಂದು ರುದ್ರನಿಗೆ ಹೇಳ್ತಕ್ಕ ಅಭಿಷೇಕಗಳಿರ್ಬೋದು, ಅಥವಾ ರುದ್ರ ಹೋಮವನ್ನು ಮಾಡತಕ್ಕಂಥದ್ದಿರಬಹುದು, ರುದ್ರ ಸಂಬಂಧಿತವಾದಂತಹ ಸ್ತೋತ್ರಗಳನ್ನು ಅವತ್ತಿನ ದಿವಸ ಅಂದರೆ ಭಾನುವಾರದ ದಿವಸ ಪಠಣೆಯನ್ನು ಮಾಡಿದರೆ ಅದು ವಿಶೇಷವಾದ, ನಾನು ಈಗಲೇ ಮೊದಲು ಹೇಳಿದಂತೆ ಎಲ್ಲ ರೀತಿಯ ಅಭೀಷ್ಟ ಸಿದ್ಧಿಯನ್ನು ಕೊಡುತ್ತೆ ಅನ್ನತಕ್ಕ ಸೂರ್ಯನು ಜೊತೆಯಲ್ಲಿ ಈಶ್ವರನನ್ನು ನಾವು ಭಾನುವಾರದ ದಿವಸ ಮಾಡತಕ್ಕಂಥದ್ದು ಕೂಡ ತುಂಬ ಶ್ರೇಷ್ಠವಾದಂತಹ ಫಲವನ್ನು ಕೊಡುತ್ತೆ. ಯಾಕೆಂದರೆ ರವಿ ವಾರಾಧಿಪಂ ಶಿವಂ ಅಂತೇಳಿ ಹೇಳುವುದರಿಂದ ಆ ರವಿವಾರಕ್ಕೆ ಅಧಿಪತಿಯಾಗಿರತಕ್ಕಂತಹ ಶಿವನನ್ನು ಕೂಡ ನಾವು ಭಾನುವಾರದ ದಿವಸ ವಿಶೇಷವಾಗಿ ಆರಾಧಿಸಬೇಕು. ಜೊತೆಯಲ್ಲಿ ಈ ಭಾನುವಾರದ ದಿವಸ ಯಾವುದೇ ಒಂದು ಈ ದಾಂಪತ್ಯ ಜೀವನದಲ್ಲಿ ಹಲವು ರೀತಿಯ ಸಮಸ್ಯೆಗಳೆಲ್ಲವೂ ಕೂಡ ಇರುತ್ತೆ ಎಷ್ಟೋ ಜನಕ್ಕೆ. ಅದು ಈ ಆಧುನಿಕವಾದಂತಹ ಸಮಾಜದಲ್ಲಿ, ಆಧುನಿಕವಾದಂತಹ ಸಮಾಜದ ಕುಟುಂಬದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಈ ದಾಂಪತ್ಯ ಸಮಸ್ಯೆಗಳು ಅನ್ನತಕ್ಕಂಥದ್ದು ಸಾಂಕ್ರಾಮಿಕ ರೋಗವಾಗಿ ವ್ಯಾಪಿಸ್ತಾ ಇದೆ. ಅದು ವಿಚ್ಛೇದನ ಇರ್ಬೋದು, ಒಂದು ಹೊಂದಾಣಿಕೆ ಕೊರತೆ ಇರ್ಬೋದು, ಇನ್ನಿತರ ಸಮಸ್ಯೆ, ಕೌಟುಂಬಿಕ ಸಮಸ್ಯೆಗಳಿರ್ಬೋದು. ಈ ಕಾರಣದಿಂದ ದಂಪತಿಗಳು ಸುಖವಾಗಿ ದಾಂಪತ್ಯ ಜೀವನವನ್ನು ನಡೆಸ್ತಾ ಇಲ್ಲ. ಇದಕ್ಕೆ ಏನು ಮಾಡಬೇಕು? ದಾಂಪತ್ಯ ಸಮಸ್ಯೆಗಳು ಇದ್ದರೆ ಅದಕ್ಕೆ ಭಾನುವಾರದ ದಿವಸ ವಿಶೇಷವಾಗಿ ನಿರಶನಾರ್ಕವಾರ ವ್ರತ ಅಂತೇಳಿ ಹೇಳಿದ್ದಾರೆ. ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಇದ್ದರೆ ಅದನ್ನು ನಿರಸನ ಮಾಡತಕ್ಕಂತಹ ಅರ್ಕವಾರ, ಅರ್ಕವಾರ ಅಂದರೆ ಭಾನುವಾರ ಅಂತೇಳಿ ಅರ್ಥ. ಈ ವ್ರತವನ್ನು ನಾವು ಮಾಡಿದರೆ ದಾಂಪತ್ಯ ಸಂಬಂಧಿತವಾಗಿರತಕ್ಕಂತಹ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ, ದೈಹಿಕವಾದ ಸಮಸ್ಯೆಗಳಿರ್ಬೋದು, ಮಾನಸಿಕವಾದ ಸಮಸ್ಯೆಗಳಿರ್ಬೋದು, ಅಥವಾ ಇನ್ನಿತರ ಆರ್ಥಿಕ ಕೌಟುಂಬಿಕ ಸಮಸ್ಯೆಗಳಿದ್ದರೂ ಕೂಡ ಭಾನುವಾರದ ದಿವಸ ನಿರಶನಾರ್ಕ ವ್ರತ ಅನ್ನತಕ್ಕಂಥದ್ದನ್ನು ಮಾಡಿದರೆ ಅದು ವಿಶೇಷವಾಗಿ ಅಂತಹ ಸಮಸ್ಯೆಯನ್ನು ನಿವಾರಣೆ ಮಾಡತಕ್ಕಂತಹ ಶಕ್ತಿ ಇದೆ ಅನ್ನತಕ್ಕಂಥದ್ದನ್ನು ವ್ರತಕಲ್ಪದಲ್ಲಿಯೇ ಹೇಳಿದ್ದಾರೆ. ಅದರಿಂದ ಈ ಭಾನುವಾರದ ದಿವಸ ಎಲ್ಲ ಸಮಸ್ಯೆಗೂ ಕೂಡ ಪರಿಹಾರ ಸಿಗತಕ್ಕಂತಹ ಹಲವು ವಿಧಿವಿಧಾನಗಳು ಕೂಡ ಇದೆ. ಇನ್ನು ಭಾನುವಾರದ ದಿವಸ ನಾವು ಇನ್ನೇನು ಮಾಡಬೇಕು, ಯಾವ ಯಾವ ರೀತಿ ಕೆಲಸಗಳನ್ನು ನಾವು ಮಾಡಿದಾಗ ಅವತ್ತು ಅದರಲ್ಲಿ ನಾವು ಸಫಲತೆಯನ್ನು ಪಡಿಬೋದು, ಸಕ್ಸಸ್ ಪಡಿಬೋದು ಅನ್ನತಕ್ಕಂಥದ್ದನ್ನು ತಿಳಿದುಕೊಳ್ಳೋಣ. ಏನು ಹೇಳುತ್ತೆ? ರಾಜ್ಯಾಭಿಷೇಕೋ ಉತ್ಸವ ಯಾನ ಸೇವಾ ಗೋ ವನ್ನಿ ಮಂತ್ರೋಷಧ ಅಂತೇಳಿ ಹೇಳುತ್ತೆ. ಅಂದರೆ ಭಾನುವಾರದ ದಿವಸ ಯಾವುದಾದರೂ ಅಧಿಕಾರ ಅಂದರೆ ರಾಜ್ಯಾಭಿಷೇಕ ಅಂದರೆ ಈ ಆಧುನಿಕ ಯುಗದಲ್ಲಿ ರಾಜ್ಯಾಭಿಷೇಕ ಅನ್ನತಕ್ಕಂಥದ್ದೆಲ್ಲ ಮಾಡುವುದಕ್ಕೆ ಆಗೋದಿಲ್ಲ, ರಾಜರಿರುವುದಿಲ್ಲ, ಪ್ರಜಾಪ್ರಭುತ್ವ ಆಗಿರುವುದರಿಂದ ಅದಕ್ಕೆ ನಾವು ಪರ್ಯಾಯವಾಗಿ ಯಾವುದಾದರೂ ಪದವಿ ಸ್ವೀಕಾರವನ್ನು ಮಾಡಬೇಕಾದರೆ ಭಾನುವಾರದ ದಿವಸ ಮಾಡಿದರೆ ಒಳ್ಳೆಯ ರಾಜ್ಯಾಭಿಷೇಕ ಅಂತೇಳಿ ಹೇಳ್ತಾರೆ. ಭಾನುವಾರದ ದಿವಸ ಏನು ಮಾಡಬೇಕು ಅನ್ನತಕ್ಕಂತಹ ಪಟ್ಟಿಯಲ್ಲಿ ಮೊದಲನೇದಾಗಿ ಬರತಕ್ಕಂಥದ್ದು ಯಾವುದೇ ಅಧಿಕಾರ ಇರ್ಬೋದು, ಹೊಸದಾಗಿ ಕೆಲಸಕ್ಕೆ ಹೋಗ್ತಕ್ಕಂಥ ಇರ್ಬೋದು. ಅಂದರೆ ಭಾನುವಾರದ ದಿವಸ ಎಲ್ಲ ಸಾಮಾನ್ಯವಾಗಿ ರಜೆ ಇರುತ್ತೆ. ಇಲ್ಲದೇ ಇರತಕ್ಕಂತಹ ಕ್ಷೇತ್ರಗಳಲ್ಲಿ ಇದನ್ನು ನಾವು ಉಪಯೋಗಿಸಿಕೊಳ್ಳಬಹುದು. ಅಂದರೆ ವಿಶೇಷವಾದಂತಹ ಅಭಿವೃದ್ಧಿಯನ್ನು ಕೊಡುತ್ತೆ ಅಂತ ಹೇಳಿ ರಜದ ದಿವಸ ಕೆಲಸ ಪ್ರಾರಂಭ ಮಾಡಿದರೆ ಒಳ್ಳೆಯದು ಅಂತ ಹೇಳಿ ಅರ್ಥ ಇನ್ನೊಂದು. ಆದ್ದರಿಂದ ಒಂದು ಪದವಿ ಸ್ವೀಕಾರ ಅಥವಾ ಹೊಸ ಕೆಲಸಕ್ಕೆ ಭಾನುವಾರದ ದಿವಸ ಹೋದರೆ ಅದು ಸೂರ್ಯನಂತೆ ವಿಶೇಷವಾಗಿ ಪ್ರಕಾಶಮಾನಕ್ಕೆ ಬರ್ತಾರೆ, ಅಂದರೆ ಅವರು ಪ್ರಸಿದ್ಧಿಯನ್ನು ಪಡೀತಾರೆ ಅನ್ನತಕ್ಕಂಥದ್ದು. ಜೊತೆಯಲ್ಲಿ ಯಾವುದೇ ಉತ್ಸವಾದಿಗಳನ್ನು ಕೂಡ ಭಾನುವಾರದ ದಿವಸ ದೇವಾಲಯಗಳಲ್ಲಿ ಯಾವುದಾದ್ರೂ ಉತ್ಸವವನ್ನು ಮಾಡತಕ್ಕಂಥದ್ದು ಇದ್ದರೆ ಭಾನುವಾರದ ದಿವಸ ಮಾಡಿದರೆ ಅದು ಹೆಚ್ಚು ದೇವರ ಒಂದು ಅನುಗ್ರಹಕ್ಕೆ ಪಾತ್ರರಾಗುವುದಕ್ಕೆ ಕಾರಣ ಆಗುತ್ತೆ ಅನ್ನತಕ್ಕಂಥದ್ದು ಒಂದು. ಜೊತೆಯಲ್ಲಿ ಯಾವುದಾದರೂ ಹರಕೆಗಳಿದ್ದರೆ ದೇವಾಲಯದಲ್ಲಿ ನಾವು ಪಲ್ಲಕ್ಕಿ ಉತ್ಸವ ಅಥವಾ ರಥೋತ್ಸವ ಇರ್ಬೋದು, ಇನ್ನಿತರ ಉತ್ಸವಗಳನ್ನು ಮಾಡ್ತೀವಿ ಅನ್ನತಕ್ಕಂತಹ ಹರಕೆಯನ್ನು ಏನಾದರೂ ಹೊತ್ತುಕೊಂಡಿದ್ದರೆ ಅಂತಹ ಉತ್ಸವಗಳ ಸಂಬಂಧಪಟ್ಟಿರತಕ್ಕಂತಹ ಹರಕೆಯನ್ನು ಭಾನುವಾರದ ದಿವಸ ತೀರಿಸಿದರೆ ಅದು ವಿಶೇಷವಾದಂತಹ, ಅಂದರೆ ಹೆಚ್ಚಿನ ಒಂದು ದೈವಾನುಗ್ರಹಕ್ಕೆ ಎರಡು ಪಟ್ಟು ದೇವರ ಒಂದು ಅನುಗ್ರಹ ಅನ್ನತಕ್ಕಂಥದ್ದು ನಮಗೆ ಅವತ್ತಿನ ದಿವಸ ಸಿಗುತ್ತೆ ಅನ್ನತಕ್ಕಂಥದ್ದು ಹೇಳಿದ್ದಾರೆ. ಜೊತೆಯಲ್ಲಿ ಯಾನ ಅಂದರೆ ಯಾವುದೇ ರೀತಿಯಾದಂತಹ ಪ್ರಯಾಣಕ್ಕೆ ಹೋಗತಕ್ಕಂಥದ್ದು ಭಾನುವಾರದ ದಿವಸ ಒಳ್ಳೆಯದು. ಜೊತೆಯಲ್ಲಿ ಸೇವಾ ಕ್ಷೇತ್ರ ಅಂದರೆ ಯಾವುದೇ ಒಂದು ಸಾಮಾಜಿಕವಾದಂತಹ ಸೇವೆಯನ್ನು ಭಾನುವಾರದ ದಿವಸ ನೀವು ಮಾಡಿದರೆ, ಅಂದರೆ ಪ್ರಾರಂಭ ಮಾಡತಕ್ಕಂಥ ಹಲವು ಈ ಸೇವಾ ಮನೋಭಾವವನ್ನು ಇಟ್ಟುಕೊಂಡಿರ್ತಕ್ಕಂಥವ್ರು ಇರ್ತಾರೆ, ಸೇವಾ ಸಂಸ್ಥೆಗಳು ಇರುತ್ತೆ. ಅಂತಹದು ಭಾನುವಾರದ ದಿವಸ ವಿಶೇಷವಾಗಿ ಸೂರ್ಯನಿಗೆ ಪ್ರೀತಿಕರವಾಗಿ ಅಥವಾ ಈಶ್ವರನಿಗೆ ಪ್ರೀತಿಕರವಾಗಿ ಆ ಸೇವೆಯನ್ನು ಮಾಡಿದರೆ ಅದು ಜನಸೇವೆ ಇರ್ಬೋದು, ಗೋ ಸೇವೆ ಇರ್ಬೋದು, ಪ್ರಾಣಿ ಪಕ್ಷಿಗಳ ಸೇವೆ ಇರೋದು, ಯಾವುದೇ ಆದರೂ ಕೂಡ ಅಂತಹದ್ದನ್ನು ಮಾಡಿದಾಗ ಭಾನುವಾರದ ದಿವಸ ಅದು ವಿಶೇಷವಾದಂಥ ಫಲವನ್ನು ಕೊಡುತ್ತೆ ಅಂತಕ್ಕಂಥದ್ದು. ಜೊತೆಯಲ್ಲಿ ಗೋ ಸೇವೆಯನ್ನು ಹೇಳಿದ್ದಾರೆ. ಭಾನುವಾರದ ದಿವಸ ನಾವು ಗೋವಿಗೆ ವಿಶೇಷವಾದಂತಹ ಸೇವೆ, ಗೋವಿನ ಕೊಟ್ಟಿಗೆಯನ್ನು ಶುಚಿಗೊಳಿಸ್ತಕ್ಕಂಥದ್ದು, ಗೋವಿಗೆ ಗ್ರಾಸ ಅಂದರೆ ಆಹಾರವನ್ನು, ಅಕ್ಕಿ ಬೆಲ್ಲ ಇಂತಹದ್ದು, ಅಥವಾ ಒಂದು ಹುಲ್ಲನ್ನು ಕೊಡ್ತಕ್ಕಂಥದ್ದು, ಗೋವಿನ ವಾಸಸ್ಥಾನವನ್ನು ಶುಚಿ ಮಾಡತಕ್ಕಂಥದ್ದು, ಗೋವಿನ ಸೇವೆ, ಅದಕ್ಕೆ ಸ್ನಾನ ಮಾಡಿ ಈ ರೀತಿಯಾಗಿ ಗೋವಿನ ಒಂದು ವಿಶೇಷ ಸೇವೆಗಳನ್ನು ಮಾಡುವುದರಿಂದಲೂ ಕೂಡ ಭಾನುವಾರದ ದಿವಸ ಅದು ಸೂರ್ಯನ ತೃಪ್ತಿಯಾಗಿ ಆ ಮೂಲಕ ಅನುಗ್ರಹವನ್ನು ಮಾಡ್ತಾನೆ ಅನ್ನತಕ್ಕಂಥದ್ದು. ವನ್ಹಿ ಅಂದರೆ ಅಗ್ನಿ ಅಂತ ಹೇಳಿ, ಅಂದರೆ ಅಗ್ನಿ ಸಂಬಂಧಿತವಾದಂತಹ, ಅಂದರೆ ಪವರ್ ಅಂದರೆ ಸೂರ್ಯ ಅಂದರೆ ಪವರ್, ಒಂದು ಶಕ್ತಿ ಅಂತ ಹೇಳಿ ಹೇಳ್ಬೋದು. ಸೋಲಾರ್ಗೆ ಸಂಬಂಧಪಟ್ಟಂತಹ ಯಾವುದೇ ವ್ಯವಹಾರವನ್ನು ಭಾನುವಾರದ ದಿವಸ ಮಾಡಿದರೆ ಅದು ವಿಶೇಷವಾದಂತಹ ಫಲವನ್ನು ಕೊಡುತ್ತೆ. ಶಕ್ತಿಗೆ ಪೆಟ್ರೋಲ್ ಬಂಕ್ ಇರ್ಬೋದು, ಸೋಲಾರ್ಗೆ ಸಂಬಂಧಪಟ್ಟಂತಹ ಯಾವುದೇ ಒಂದು ಹೊಸದಾದಂಥ ಉದ್ಯಮವನ್ನು ಪ್ರಾರಂಭ ಮಾಡತಕ್ಕಂಥದ್ದಿರ್ಬೋದು, ಒಟ್ಟಿನ ಒಂದು ವಿದ್ಯುತ್ ಪವರ್ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ಆ ಕ್ಷೇತ್ರದಲ್ಲಿ ಕೆಲಸ ಅಥವಾ ಅಭಿವೃದ್ಧಿ, ಹೊಸ ಉದ್ಯಮ ಸ್ಥಾಪನೆ ಯಾವುದೇ ಆದರೂ ಕೂಡ ಭಾನುವಾರದ ದಿವಸ ಮಾಡಿದರೆ ಅದು ವಿಶೇಷವಾಗಿ ಒಂದು ಫಲವನ್ನು ಕೊಡುತ್ತೆ ಅಂತ. ಇದು ವ್ಯಾವಹಾರಿಕವಾಗಿ ಆಯಿತು. ಅಂದರೆ ವನ್ನಿ ಅಂದರೆ ಅಗ್ನಿ, ಯಜ್ಞಯಾಗಾದಿಗಳು ಅಂತ ಹೇಳಿ ಕೂಡ ಇನ್ನೊಂದು ಅರ್ಥ ಬರುತ್ತೆ. ಭಾನುವಾರದ ದಿವಸ ನೀವು ವಿಶೇಷವಾಗಿ ಯಜ್ಞಗಳನ್ನು, ಹೋಮ ಹವನಗಳನ್ನು ಮಾಡಿದಾಗಲೂ ಕೂಡ ವಿಶೇಷವಾದಂತಹ ಫಲವನ್ನು ನಾವು ಅಪೇಕ್ಷಿಸಬಹುದು ಭಾನುವಾರ ದಿವಸ ಮಾಡುವುದರಿಂದ. ಮಂತ್ರ ಔಷಧ, ಹೊಸದಾಗಿ ಮಂತ್ರೋಪದೇಶವನ್ನು ಪಡೆದುಕೊಳ್ಳತಕ್ಕಂಥದ್ದು. ಅಂದರೆ ಯಾವುದೇ ಒಂದು ಗುರುವಿನಿಂದ ನಾವು ಸಿದ್ಧ ಮಂತ್ರಗಳನ್ನು, ಉಪದೇಶವನ್ನು ಭಾನುವಾರದ ದಿವಸ ತೆಗೆದುಕೊಳ್ಳತಕ್ಕಂಥದ್ದು ಒಳ್ಳೆಯದು. ಇನ್ನು ಹೊಸದಾಗಿ ಔಷಧ ಅಂಥೇಳಿ ಹೇಳ್ತಾರೆ. ಔಷಧ ಯಾವುದೇ ಒಂದು ಶಸ್ತ್ರಚಿಕಿತ್ಸೆ ಇರಬಹುದು, ಅಥವಾ ಹೊಸದಾಗಿ ಔಷಧ ತೆಗೆದುಕೊಳ್ಳತಕ್ಕಂಥದ್ದು ಇರಬಹುದು, ಅಥವಾ ವೈದ್ಯರನ್ನು ಭೇಟಿ ಮಾಡತಕ್ಕಂಥದ್ದಿರಬಹುದು ರೋಗಕ್ಕೆ. ಆ ದಿವಸ ನಾವು ಆಗಲೇ ಹೇಳಿದೆ, ಆರೋಗ್ಯಮಿಚ್ಛೇತ ಭಾಸ್ಕರ ಅಂತೇಳಿ, ಆರೋಗ್ಯವನ್ನು ಕೊಡತಕ್ಕಂಥವನು ಸೂರ್ಯನಾರಾಯಣ ಅಂತ. ಅದ ಭಾನುವಾರದ ದಿವಸ ಶಸ್ತ್ರಚಿಕಿತ್ಸೆ, ಹೊಸದಾಗಿ ಔಷಧ ಸೇವನೆ, ಸರಿಯಾದ ಚಿಕಿತ್ಸಕರನ್ನು, ವೈದ್ಯರನ್ನು ಭೇಟಿ ಮಾಡತಕ್ಕಂಥದ್ದು, ಇಂತೆಲ್ಲ ಈ ರೀತಿಯಾಗಿರತಕ್ಕಂತಹ ಆರೋಗ್ಯ ಸಂಬಂಧಿತವಾದಂತಹ ಚಿಕಿತ್ಸೆಗಳಿಗೆ ಭಾನುವಾರ ತುಂಬ ಒಳ್ಳೆಯದು. ನೀವು ಆವತ್ತಿನ ದಿವಸ ಸೂರ್ಯನನ್ನು ಪ್ರಾರ್ಥನೆ ಮಾಡಿಕೊಂಡು ಆ ಮೂಲಕ ಚಿಕಿತ್ಸೆಯನ್ನು ಪಡೆದುಕೊಂಡ್ರೆ ಎಂತಹ ರೋಗ ಆದರೂ ಕೂಡ ವೈದ್ಯರ ಚಿಕಿತ್ಸೆಯಿಂದ ವಾಸಿಯಾಗುತ್ತೆ ಅಂಥೇಳಿ ಹೇಳಬಹುದು. ಆದ್ದರಿಂದ ಶಸ್ತ್ರ ಚಿಕಿತ್ಸೆಯನ್ನು ಅವತ್ತೇ ಮಾಡಿ ಅಂತೇಳಿ ನಿರ್ದಿಷ್ಟವಾಗಿ ಹೇಳಿದ್ದಾರೆ. ಅಂದರೆ ಶಸ್ತ್ರಕರ್ಮ ಅಂತ ಹೇಳಿದೆ. ಶಸ್ತ್ರಕರ್ಮ ಅಂದರೆ ಶಸ್ತ್ರಚಿಕಿತ್ಸೆ ಅಂತೇಳಿ ಅರ್ಥ. ಅವತ್ತಿನ ದಿವಸ ಭಾನುವಾರದ ದಿವಸ ತುಂಬ ಒಳ್ಳೆಯದು, ಅದು ವಿಶೇಷವಾಗಿ ಫಲವನ್ನು ಕೊಡುತ್ತೆ ಅಂತೇಳಿ ಹೇಳಬಹುದು. ಇನ್ನು ಸುವರ್ಣ ತಾಮ್ರೋರ್ಣಕ, ಸುವರ್ಣ ಅಂದರೆ ಚಿನ್ನವನ್ನು ಖರೀದಿ ಮಾಡತಕ್ಕಂದು. ಭಾನುವಾರದ ದಿವಸ ಚಿನ್ನವನ್ನು ಖರೀದಿಯನ್ನು ಮಾಡಿದರೆ ಒಳ್ಳೆಯದು. ಹಾಗೆಂದರೆ ಸೂರ್ಯನಿಗೆ ಇನ್ನೊಂದು ಸೂರ್ಯನ ಕಲ್ಲರ್ ಯಾವುದು, ವರ್ಣ ಯಾವುದು? ಸೂರ್ಯಂ ರಕ್ತವರ್ಣಂ ರಕ್ತಮಾಲ್ಯಾಂಬರಧರಂ ರಕ್ತಗಂಧಾನುಲೇಪನ ಲೇಪನಂ ಅಂತೇಳಿ ಹೇಳ್ತೀವಿ. ಸೂರ್ಯನ ವರ್ಣ ಕೆಂಪು ವರ್ಣ, ಅಂದರೆ ಸುವರ್ಣದ ವರ್ಣ. ನಾವು ಸೂರ್ಯೋದಯದಲ್ಲಿ ನೋಡ್ಬೋದು, ಅವನು ಸುವರ್ಣ ವರ್ಣದಲ್ಲಿ ಉದಯಿಸ್ತಾ ಇರ್ತಾನೆ. ಆದ್ದರಿಂದ ಆ ಸುವರ್ಣಕ್ಕೆ ಸಂಬಂಧಪಟ್ಟಂತೆ, ಚಿನ್ನಕ್ಕೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯಾದಂತಹ ವ್ಯವಹಾರವಾದರೂ ಕೂಡ ಭಾನುವಾರದ ದಿವಸ ನೀವು ಮಾಡಿದಾಗ ಅದು ವಿಶೇಷವಾದಂತಹ ಫಲವನ್ನು ಕೊಡುತ್ತೆ. ಅಂದರೆ ಚಿನ್ನವನ್ನು ಖರೀದಿ ಮಾಡತಕ್ಕಂಥದ್ದಿರ್ಬೋದು, ಚಿನ್ನಕ್ಕೆ ಯಾವುದೇ ರೀತಿಯ ಹಣವನ್ನು ನೀವು ತೊಡಗಿಸಿ ಇನ್ವೆಸ್ಟ್ ಮಾಡತಕ್ಕಂಥದ್ದು ವ್ಯವಹಾರಗಳಿರ್ಬೋದು, ಅಥವಾ ಚಿನ್ನದ ಅಂಗಡಿಯವರು ಅದರಲ್ಲಿ ಯಾವುದೇ ಬದಲಾವಣೆಗಿರಬಹುದು, ಅಥವಾ ಹೊಸದಾಗಿ ಚಿನ್ನದ ಅಂಗಡಿ ಪ್ರಾರಂಭ ಮಾಡತಕ್ಕಂಥದ್ದಿರ್ಬೋದು. ಇವುಗಳನ್ನೆಲ್ಲ ಭಾನುವಾರದ ದಿವಸ ಮಾಡುವುದರಿಂದ ಅದು ಸೂರ್ಯನ ಒಂದು ಅನುಗ್ರಹದಿಂದ ಚಿನ್ನದ ಒಂದು ವ್ಯವಹಾರದಲ್ಲಿ ಚಿನ್ನ ಮಾತ್ರ, ಬೆಳ್ಳಿಯನ್ನು ಸೇರಿಸಬಾರ್ದು, ಅದಕ್ಕೆ ಬೇರೆ ವಾರ ಇರುತ್ತೆ. ಅದರ ಕೇವಲ ಚಿನ್ನಕ್ಕೆ ಸಂಬಂಧಪಟ್ಟಿರತಕ್ಕಂತಹ ಯಾವುದೇ ಅಭಿವೃದ್ಧಿ ಕೆಲಸಗಳು, ವ್ಯಾವಹಾರಿಕವಾದ ಕೆಲಸಗಳು, ಚಿನ್ನದ ಖರೀದಿ, ಆಭರಣ ಮಾಡಿಸುವುದಕ್ಕೆ ಹಾಕತಕ್ಕಂಥದ್ದು ಯಾವುದನ್ನು ಮಾಡಿದರೂ ಕೂಡ ಭಾನುವಾರದಲ್ಲಿ ಅದು ನಮಗೆ ವಿಶೇಷವಾದಂತಹ ಒಂದು ವೃದ್ಧಿಯನ್ನು ಕೊಡುತ್ತೆ ಅಂತೇಳಿ ಹೇಳ್ಬೋದು.
ನಾವು ಖರೀದಿ ಮಾಡಿರ್ತಕ್ಕಂತಹ ಚಿನ್ನ ಮಾರಾಟ ಪುನಃ ಅದನ್ನು ಅಡಿಯಿಡತಕ್ಕಂಥದ್ದು, ಮಾರಾಟ ಮಾಡತಕ್ಕಂಥ ಸಂದರ್ಭ ಬರಲ್ಲ. ದಿನದಿಂದ ದಿನಕ್ಕೆ ಚಿನ್ನ ಸುವರ್ಣ ವೃದ್ಧಿಂ ಕುರುಮೇ ಗೃಹೇ ಶ್ರೀಹಿ ಅಂತ ಸುವರ್ಣ ವೃದ್ಧಿ ಹಾಕ್ಕೊಂಡು ಹೋಗುತ್ತೆ ಅಂತೇಳಿ. ಆದ್ದರಿಂದ ಭಾನುವಾರ ಸಹ ದಿವಸ ನಾವು ಚಿನ್ನಕ್ಕೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯಾದಂತಹ ವ್ಯವಹಾರವನ್ನು ಮಾಡತಕ್ಕಂಥದ್ದು ಒಳ್ಳೆಯದು. ಇನ್ನು ಜೊತೆಯಲ್ಲಿ ತಾಮ್ರೌರ್ಣಕ ಅಂತೇಳಿ ಹೇಳ್ತಾರೆ. ತಾಮ್ರಕ್ಕೆ ಚಿನ್ನವು ತಾಮ್ರ ಇಂತಹ ಲೋಹಗಳಿಗೆ ಸಂಬಂಧಪಟ್ಟಂತೆ ಬೆಳ್ಳಿಯನ್ನು ಬಿಟ್ಟು, ಬೆಳ್ಳಿ ಯಾಕೆಂದರೆ ಚಂದ್ರನಿಗೆ ಬರುತ್ತೆ, ಆದ್ದರಿಂದ ಲೋಹಗಳಿಗೆ ಸಂಬಂಧಪಟ್ಟಂತಹ ವ್ಯವಹಾರ ಅವತ್ತಿನ ದಿವಸ ನಮಗೆ ಒಂದು ಹೆಚ್ಚಿನ ಲಾಭವನ್ನು ತಂದು ಕೊಡುತ್ತೆ ಅನ್ನತಕ್ಕಂಥದ್ದು. ಜೊತೆಯಲ್ಲಿ ಚರ್ಮ ಕಾಷ್ಠ ಸಂಗ್ರಾಮ ಪರ್ಣಾಧಿ ರವೋ ವಿದಧ್ಯಾತ್ ಅಂತೇಳಿ ಹೇಳ್ತಾರೆ. ಚರ್ಮ ಸಂಬಂಧಿತವಾಗಿರತಕ್ಕಂತಹ ಯಾವುದೇ ವ್ಯವಹಾರಗಳು, ಕಾಷ್ಟ ಅಂದರೆ ಈ ಕಟ್ಟಿಗೆಗೆ ಅಂದರೆ ಅರಣ್ಯ ಉತ್ಪನ್ನಗಳಿಗೆ ಸಂಬಂಧಪಟ್ಟಿರತಕ್ಕಂತಹ ವ್ಯವಹಾರವನ್ನು ಅರಣ್ಯ ಇಲಾಖೆಯವರು ಇರ್ಬೋದು, ಅಥವಾ ಅರಣ್ಯ ಮರಮಟ್ಟುಗಳು, ನೀನು ಮನೆಯನ್ನು ಕಟ್ಟಬೇಕಾದರೆ ಮರಗಳು ಎಲ್ಲವೂ ಕೂಡ ಬೇಕಾಗುತ್ತೆ, ಅಂತಹದ್ದನ್ನು ಭಾನುವಾರದ ದಿವಸ ಖರೀದಿ ಮಾಡಿ ತಂದರೆ ಅಂತಹ ಆ ದಿವಸ ತಂದಿರತಕ್ಕಂತಹ ಕಟ್ಟಿಗೆ ಅಥವಾ ಮರಗಳಿಂದ ಮನೆಯನ್ನು ಕಟ್ಟಿದರೆ ಅದು ಸ್ಥಿರವಾಗಿ ಆ ಮನೆಯಲ್ಲಿ ಸುಖದಿಂದ ವಾಸ ಮಾಡತಕ್ಕಂತಹ ವಿಶೇಷವಾದಂತಹ ಅನುಗ್ರಹ ಸೂರ್ಯನಿಂದ ಪ್ರಾಪ್ತಿಯಾಗುತ್ತೆ. ಆದ್ದರಿಂದ ಕಲಾ ಕಾಷ್ಟ ಅಂದರೆ ಕಾಷ್ಟ ಈ ಸೌದೆ, ಕಟ್ಟಿಗೆ, ಮರಮಟ್ಟುಗಳು, ಅರಣ್ಯ ಉತ್ಪನ್ನಗಳಿಗೆ ಸಂಬಂಧಪಟ್ಟಿರತಕ್ಕಂತಹ ಯಾವುದೇ ವ್ಯವಹಾರವೂ ಕೂಡ ಭಾನುವಾರದ ದಿವಸ ವಿಶೇಷ ಫಲಕಾರಿಯಾಗತಕ್ಕಂಥದ್ದು ಅಂಥೇಳಿ ನಾವು ಇದರಿಂದ ತಿಳಿದುಕೊಳ್ಳಬಹುದು. ಇನ್ನು ವಿಶೇಷವಾಗಿ ಸೂರ್ಯ ರಾಜಗ್ರಹ ಭಾನುವಾರವೂ ಕೂಡ ರಾಜವಾರ ಅಂತ ಹೇಳಿ ಹೇಳ್ಬೋದು. ಆದ್ದರಿಂದ ಆ ದಿವಸ ನಾವು ಕೆಲವೊಂದು ರಾಜಕೀಯ ವ್ಯವಹಾರಗಳಿರ್ಬೋದು, ಅಂದರೆ ಸಂಗ್ರಾಮ, ಹಿಂದಿನ ಕಾಲದಲ್ಲೆಲ್ಲ ಯುದ್ಧಕ್ಕೆ ಶಸ್ತ್ರಾಗಾರವನ್ನು ಅಥವಾ ಶಸ್ತ್ರವನ್ನು ಸಿದ್ಧಪಡಿಸ್ತಕ್ಕಂಥದ್ದು, ಶಸ್ತ್ರಾಗಾರದಲ್ಲಿ ಪೂಜೆಯನ್ನು ಮಾಡತಕ್ಕಂಥದ್ದು, ಅದರ ಒಂದು ಮೇಲ್ವಿಚಾರಣೆ, ಅದನ್ನು ಉನ್ನತೀಕರಿಸ್ತಕ್ಕಂಥದ್ದು, ಈ ರೀತಿಯಾದಂಥ ವ್ಯವಹಾರವನ್ನು ವಿಶೇಷವಾಗಿ ಭಾನುವಾರ ಮಂಗಳವಾರ ಮಾಡ್ತಾಯಿದ್ರು. ಅದರಿಂದ ಈ ರಾಜಗ್ರಹವಾಗಿರತಕ್ಕಂತಹ ಸೂರ್ಯನ ವಾರವಾದಂಥ ಭಾನುವಾರದ ದಿವಸ ಈ ಆರಕ್ಷಕರಿರ್ಬೋದು ಅಥವಾ ಸೈನಿಕರಿರ್ಬೋದು, ಅವರು ಉಪಯೋಗಿಸ್ತಕ್ಕಂತಹ ಒಂದು ಶಸ್ತ್ರಗಳಿಗೆ ವಿಶೇಷವಾಗಿ ಯಾವುದೇ ರೀತಿಯ ಒಂದು ಸುಧಾರಣೆಯನ್ನು ಮಾಡಬೇಕಾದರೆ ಅದು ಯಾವುದೇ ರೀತಿಯ ಅಸ್ತ್ರಶಸ್ತ್ರಗಳಿಗೆ ಜೊತೆಯಲ್ಲಿ ಕೃಷಿ ಉಪಕರಣಗಳು ಕೂಡ ಇರುತ್ತಲ್ಲ, ರೈತರಲ್ಲಿರ್ತಕ್ಕಂತಹ ಯಾವುದೇ ಇದ್ದರೂ ಕೂಡ ಅಂತಹ ಕೃಷಿ ಉಪಕರಣಗಳಿಗೆ ಅದನ್ನು ವಿಶೇಷ ಕೃಷಿ ಉಪಕರಣ ಖರೀದಿ ಮಾಡತಕ್ಕಂಥದ್ದು ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಲೌಕಿಕ ವ್ಯವಹಾರವನ್ನು ಮಾಡಬೇಕಾದರೂ ಕೂಡ ಈ ಭಾನುವಾರದ ದಿವಸ ಮಾಡುವುದರಿಂದ ಅದು ವಿಶೇಷವಾದಂತಹ ಫಲವನ್ನು ಕೊಡುತ್ತೆ ಅನ್ನತಕ್ಕಂಥದ್ದು. ಇವೆಲ್ಲ ಭಾನುವಾರದ ದಿವಸ ಮಾಡತಕ್ಕಂಥದ್ದು. ಇದನ್ನು ಮಾಡಿದರೆ ಒಳ್ಳೆಯದು. ಇದನ್ನು ಬಿಟ್ಟು ಬೇರೆ ಏನಾದರೂ ಅನಿವಾರ್ಯವಾಗಿ ಮಾಡಬೇಕಾದರೆ, ಆದರೆ ನಾವು ನಿರ್ದಿಷ್ಟವಾಗಿ ಯಾವುದೇ ಒಂದು ಪೂರ್ವ ತಯಾರಿಯಿಂದ ಮಾಡತಕ್ಕಂತಹ ಕೆಲಸಗಳು ಏನಿದೆ ಅದು ಯಾವ ನಕ್ಷತ್ರದಲ್ಲಿ ಮಾಡಬೇಕು, ಯಾವ ವಾರ ಮಾಡಬೇಕು, ಎಷ್ಟು ಗಂಟೆಗೆ ಮಾಡಬೇಕು ಅನ್ನತಕ್ಕಂಥದ್ದು ಎಲ್ಲ ನೋಡಿಕೊಂಡು ಮಾಡುವುದರಿಂದ ಅದು ನಮಗೆ ಯಾವುದೇ ಅಡೆತಡೆಗಳು ಬರುವುದಿರಲ್ಲ. ಆ ಕೆಲಸದಲ್ಲಿ ನಮಗೆ ವಿಶೇಷವಾದಂತಹ ಒಂದು ಫಲ ಅನ್ನತಕ್ಕಂಥದ್ದು ಸಿಗುತ್ತೆ. ಆ ಕಾರಣದಿಂದ ಯಾವ ವಾರ ಏನು ಮಾಡಬೇಕು, ಏನು ಮಾಡಬಾರದು ಅನ್ನತಕ್ಕಂಥದ್ದು ನಾವು ವಾರದ ಮಹಾತ್ಮೆಯಲ್ಲಿ ಹೇಳ್ತಾ ಇದ್ದೀವಿ. ಭಾನುವಾರದ ದಿವಸ ಇನ್ನು ಬಂಗಾರ ಧಾರಣೆಯನ್ನು, ಅಂದರೆ ಹೊಸ ಆಭರಣಗಳನ್ನು ಧಾರಣೆಯನ್ನು ಮಾಡತಕ್ಕಂಥದ್ದು, ಹೊಸ ವಸ್ತ್ರಗಳನ್ನು ಖರೀದಿಯನ್ನು ಮಾಡತಕ್ಕಂಥದ್ದು ಎಲ್ಲವೂ ಕೂಡ ವಿಶೇಷವಾದಂಥ ಫಲವನ್ನು ಕೊಡುತ್ತೆ. ಉತ್ಸವಗಳು ಅದರಲ್ಲೂ ಕೂಡ ನಾಗ ಸಂಬಂಧಿತವಾಗಿರತಕ್ಕಂಥ, ಅಂದರೆ ನಾಗದೋಷಗಳೆಲ್ಲ ಇರುತ್ತಲ್ಲ, ಈ ಸರ್ಪದೋಷ, ನಾಗದುರಿತ, ನಾಗದೋಷ ಅಂತೇಳಿ ಹೇಳ್ತಾರೆ. ಅಂತಹ ದೋಷಗಳು ಇದ್ದಿರ್ತಕ್ಕಂಥವರು ಭಾನುವಾರದ ದಿವಸ ನಾಗ ಸಂಬಂಧಿತವಾದಂತಹ ಪೂಜೆಯನ್ನು, ಅದು ಒಂದು ಆಶ್ಲೇಷ ಬಲಿ ಇರ್ಬೋದು, ನಾಗಮಂಡಲ ಮಾಡತಕ್ಕಂಥದ್ದು ಇರ್ಬೋದು, ಡಕ್ಕೆ ಪೂಜೆ ಇರ್ಬೋದು, ಸರ್ಪ ಸಂಸ್ಕಾರ ಅನ್ನತಕ್ಕಂಥ ಪೂಜೆ ಇರ್ಬೋದು, ಅಥವಾ ನಾಗ ಪ್ರತಿಷ್ಠೆಯನ್ನೇ ಮಾಡತಕ್ಕಂಥದ್ದಿದ್ದರೆ ಅದೆಲ್ಲವೂ ಕೂಡ ಭಾನುವಾರದ ದಿವಸ ಮಾಡುವುದರಿಂದ ಅದು ವಿಶೇಷ ಫಲಕಾರಿಯಾಗುತ್ತೆ ಅನ್ನತಕ್ಕಂಥದ್ದು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹೀಗೆ ಭಾನುವಾರದ ಒಂದು ವಿಶೇಷವಾಗಿರತಕ್ಕಂತಹ ಮಹಾತ್ಮೆ ಅಂತಲೇ ಹೇಳ್ಬೋದು. ಅಂದರೆ ಏನು ಭಾನುವಾರ ಅಂದರೆ ಕೇವಲ sunday, ಅವತ್ತು ರಜಾ ಅಂತ ಅಷ್ಟೇ ಗೊತ್ತಿರುತ್ತೆ ಎಲ್ಲರಿಗೂ. ಅವತ್ತಿನ ಒಂದು ವಿಶೇಷತೆ ಏನು, ಅದರ ವೈಶಿಷ್ಟ್ಯತೆ ಏನು, ಅದನ್ನು ಆ ಭಾನುವಾರವನ್ನು ನಾವು ಹೇಗೆ ಸದುಪಯೋಗ ಪಡಿಸಿಕೊಳ್ಳತಕ್ಕಂಥದ್ದು ಅಂತ ಹೇಳಿ ಗೊತ್ತೇ ಇರೋದಿಲ್ಲ ಎಷ್ಟೋ ಜನಕ್ಕೆ. ಭಾನುವಾರ ಅಂದರೆ ಫ್ರೀ ಅಂತ ಹೇಳಿ ಅರ್ಥ. ಹಾಗಲ್ಲ, ನಮ್ಮ ಶಾಸ್ತ್ರದಲ್ಲಿ ಪ್ರತಿಯೊಂದು ನಿಮಿಷವನ್ನು, ಪ್ರತಿಯೊಂದು ಗಳಿಗೆಯನ್ನು ವ್ಯರ್ಥ ಮಾಡಿಕೊಳ್ಳಬೇಡಿ. ಮಾನವ ಜನ್ಮ ಅನ್ನತಕ್ಕಂಥದ್ದು ತುಂಬ ಶ್ರೇಷ್ಠವಾಗಿರತಕ್ಕಂಥದ್ದು, ಇದನ್ನು ಹಾಳು ಮಾಡಿಕೊಳ್ಳಬಾರದು. ಆದ್ದರಿಂದ ಪ್ರತಿ ಕ್ಷಣವನ್ನು ಕೂಡ ಸದುಪಯೋಗಪಡಿಸ್ತಕ್ಕಂತಹ ಒಂದು ರೀತಿ ನೀತಿಗಳನ್ನು ಅದನ್ನು ನಮ್ಮ ಋಷಿಮುನಿಗಳು ಕಂಡುಕೊಂಡು ಆ ಮೂಲಕ ಒಂದು ವಾರದ ಮಹಾತ್ಮೆ, ಆ ವಾರದಲ್ಲಿರ್ತಕ್ಕಂತಹ ನಕ್ಷತ್ರ ಇರ್ಬೋದು, ಗಳಿಗೆ ಇರ್ಬೋದು, ಆ ತಿಥಿ ಅನ್ನತಕ್ಕಂಥ ಯೋಗ ಇರ್ಬೋದು, ಕರಣ ಇರ್ಬೋದು, ಇವೆಲ್ಲವನ್ನು ಕಂಡು ಹಿಡಿದು ಪ್ರತಿಯೊಂದು ನಿಮಿಷವನ್ನು ಸದುಪಯೋಗಪಡಿಸಿಕೊಳ್ಳತಕ್ಕಂಥದ್ದು ಹೇಗೆ ಅಂತ ಹೇಳಿ ಹೇಳಿದ್ದಾರೆ. ಆದ್ದರಿಂದ ಪ್ರತಿಯೊಬ್ಬರಿಗೂ ಪ್ರಮುಖವಾಗಿರತಕ್ಕಂತಹ ವಾರ ಭಾನುವಾರ ಆಗಿರುವುದರಿಂದ ಆ ದಿವಸ ನಾವು ವ್ಯರ್ಥವಾಗಿ ಕಾಲವನ್ನು ಕಳೆಯದೆ ಇವೆಲ್ಲ ಯಾವುದು ಸಾಧ್ಯವೋ ಅದನ್ನು ನಾವು ಅನುಷ್ಠಾನ ಮಾಡಿದರೆ, ಅಂದರೆ ಆಚರಿಸಿದರೆ ವಿಶೇಷವಾದಂತಹ ಫಲವನ್ನು ಪಡೆಯಬಹುದು ಅಂತೇಳಿ ಹೇಳ್ಬೋದು. ಭಾನುವಾರಕ್ಕೆ ಈ ರೀತಿಯಾಗಿ ವಿಶೇಷವಾದಂತಹ ಒಂದು ಮಹಿಮೆ ಇರುವುದರಿಂದ ಅದು ರಜಾದಿನವಾಗಿ ನಾವು ತೆಗೆದುಕೊಳ್ಳಬಾರದು. ಭಾನುವಾರ ರಜಾದಿನ ಅಲ್ಲ. ಯಾಕೆಂದರೆ ಹಿಂದಿನ ಒಂದು ಬ್ರಿಟಿಷರ ಒಂದು ಪ್ರಭಾವದಿಂದ ಅವರಿಗೆ ಅವರ ಒಂದು ಧರ್ಮ ಸಂಸ್ಥೆಗೆ ಅಥವಾ ಅವರು ಚರ್ಚಿಗೆ ಹೋಗುವುದಕ್ಕೆ ಭಾನುವಾರದ ದಿವಸ ಒಂದು ಬಿಡುವಿರುವುದರಿಂದ ಆ ಬ್ರಿಟಿಷರು ಕೂಡ ಅವರ ದೇಶದಲ್ಲಿ ಭಾನುವಾರದ ದಿವಸವೇ ರಜೆ ಇದ್ದಿದ್ದರಿಂದ ಅದನ್ನು ನಮ್ಮ ಇಂಡಿಯಾದಲ್ಲೂ ಕೂಡ, ನಮ್ಮ ಭಾರತ ದೇಶದಲ್ಲೂ ಕೂಡ ಅದನ್ನೇ ಭಾನುವಾರವೇ ರಜಾ ಅಂತ ಹೇಳಿ ಘೋಷಣೆಯನ್ನು ಮಾಡಿ ಈಗಲೂ ಕೂಡ ಅದೇ ನಡ್ಕೊಂಡು ಬರ್ತಾ ಇದೆ. ಆದರೆ ನಮಗೆ ನಮ್ಮ ಸಂಸ್ಕೃತಿಗೆ, ನಮ್ಮ ಹಿಂದೂ ಧರ್ಮದಲ್ಲಿ ನಡೀತಕ್ಕಂತಹ ಆಚಾರ ವಿಚಾರಗಳಿಗೆ ಯಾವುದು ಸೂಟ್ ಆಗುತ್ತೋ, ಅಂದರೂ ಯಾವುದು ನಮಗೆ ಹೊಂದಾಣಿಕೆ ಆಗುತ್ತೋ ಆ ದಿವಸವೇ ನಮಗೆ ರಜೆ. ಅಂದರೆ ನಮಗೆ ರಜಾ ಅನ್ನತಕ್ಕ ನಾನು ಆಗಲೇ ಹೇಳಿದೆ, ಪ್ರತಿಯೊಂದು ಕ್ಷಣವೂ ನಮಗೂ ತುಂಬ ಪ್ರಮುಖವಾಗಿರ್ತಕ್ಕಂಥದ್ದು ಅಂತ. ರಜಾ ತೆಗೆದುಕೊಳ್ಳತಕ್ಕಂಥದ್ದಲ್ಲ. ಆ ರಜಾ ಅಂದರೆ ಏನು ಜೀವನ ಸಾರ್ಥಕ ಆಗುತ್ತಲ್ಲ, ಆ ಸಮಯದಲ್ಲಿ ನಾವೇನೋ ಮಾಡ್ತೀವಲ್ಲ, ಅದೇ ನಮಗೆ ಸಂತೋಷವನ್ನು ಕೊಡತಕ್ಕಂಥದ್ದು. ಆದ್ದರಿಂದ ನಾವು ಭಾನುವಾರ ಕೇವಲ ರಜಾ ದಿನ ಅಂತೇಳಿ ತೆಗೆದುಕೊಳ್ಳಬಾರದು. ನಮ್ಮ ಸಂಸ್ಕೃತಿಯಲ್ಲಿ ಭಾನುವಾರ ರಜಾ ದಿನ ಅಲ್ಲ. ಆದ್ದರಿಂದ ಹಿಂದಿನ ಕಾಲದಲ್ಲಿ ಸೋಮವಾರದ ದಿವಸ ರಜವನ್ನು ಕೊಡ್ತಾ ಇದ್ರಂತೆ. ಅಂದರೆ ಬ್ರಿಟಿಷರ ಪ್ರಭಾವದಿಂದ ಈ ರೀತಿಯಾಗಿರತಕ್ಕಂಥದ್ದು. ಈಗಲೂ ಕೂಡ ಅದೇ ಸಂಸ್ಕೃತಿ ಮುಂದುವಡ್ಕೊಂಡು ಬರ್ತಾ ಇದೆ. ಅದರಿಂದ ಅದರ ಕಡೆ ನಾವು ಗಮನವನ್ನು ಕೊಡದೆ ಕೇವಲ ರಜಾ ದಿನ ಅಂತ ತೆಗೆದುಕೊಂಡು ಮೋಜು ಮಸ್ತಿಯಲ್ಲಿ ಜೀವನವನ್ನು ಕಳೆಯದೆ ಭಾನುವಾರವನ್ನು ಸದುಪಯೋಗಪಡಿಸಿಕೊಳ್ಳೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು.